ನಮಸ್ಕಾರ ಸ್ನೇಹಿತರೆ, Mallu Athani UK YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾಲ್ಕು ಗಾಲಿ ಎರಡು ಟೇಲರ್ಗಳಾದರೆ ಮಾರಾಟಕ್ಕಿವೆ. ಎರಡು ಕಿಸಾನ್ ಟೇಲರ್ಗಳಾದರೆ ಮಾರಾಟಕ್ಕಿವೆ ಪ್ರಿಯ ವೀಕ್ಷಕರೇ. ಒಳ್ಳೆಯ ಗುಡ್ ಕಂಡೀಷನ್ ಟೇಲರ್ಗಳು ಮಾರಾಟಕ್ಕಿದ್ದು, ಇನ್ನು ಟೇಲರ್ಗಳ ಸಂಪೂರ್ಣವಾದ ಮಾಹಿತಿ ತಿಳಿದುಕೊಳ್ಳುವ ಮುಂಚೆ ಇನ್ನೂ ಯಾರು ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಹಾಗೂ ಫಾಲೋ ಮಾಡಿಕೊಳ್ಳಿ. ನಿಮ್ಮ ಹತ್ತಿರ ಮತ್ತು ನಿಮ್ಮ ಸ್ನೇಹಿತರ ಹತ್ತಿರ ಯಾವುದಾದರೂ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳು ಮಾರಾಟಕ್ಕಿದ್ದರೆ ಈ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಫೋಟೋ ಮತ್ತು ಡೀಟೇಲ್ಸನ್ನು ಕಳಿಸಿ. ನಾನು ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಅಪ್ಲೋಡ್ ಮಾಡಿ ಕೊಡುತ್ತೇನೆ ಪ್ರಿಯ ವೀಕ್ಷಕರೇ. ಇನ್ನು ಈ ನಾಲ್ಕು ಗಾಲಿ ಎರಡು ಟೇಲರ್ಗಳ ಸಂಪೂರ್ಣವಾದ ಮಾಹಿತಿ ನೋಡೋದಾದರೆ, ಇದರ ಮಾಡೆಲ್ ಬಂದ್ಬಿಟ್ಟು 2021ರ ಮಾಡೆಲ್ ಆಗಿದೆ. ಈ ಡಬ್ಬಿಗಳ ಮಾಡಲು 2021ರ ಮಾಡೆಲ್ ಆಗಿವೆ ಪ್ರಿಯ ವೀಕ್ಷಕರೇ. ಒಳ್ಳೆಯ ಗುಡ್ ಕಂಡೀಷನ್ ಟೇಲರ್ಗಳಾದರೆ ಮಾರಾಟಕ್ಕಿವೆ. ಈ ಟೇಲರ್ಗಳು ನ್ಯೂ ಡಬ್ಬಿ ಆಗಿದ್ದು 2021ರ ಮಾಡಲು, ಒಳ್ಳೆಯ ಗುಡ್ ಕಂಡೀಷನ್ ಇದೆ ಅಂತ ಓನರ್ ಹೇಳ್ತಾ ಇದ್ದಾರೆ. ಈ ಟೇಲರ್ಗಳಾದ ಟೈರ್ ನೋಡ್ಬೋದು, ಒಳ್ಳೆಯ ಗುಡ್ ಕಂಡೀಷನ್ ಇವೆ. ಎಂಟು ಟೈರ್ ಬಟನ್ಸು ಒಳ್ಳೆಯ ಗುಡ್ ಕಂಡೀಷನ್ ಇದೆ ಅಂತ ಓನರ್ ಹೇಳ್ತಾ ಇದ್ದಾರೆ. ಇನ್ನು ಈ ಟೇಲರ್ಗೆ ಸಂಬಂಧಪಟ್ಟ ಡಾಕ್ಯುಮೆಂಟ್ ಎಲ್ಲ ಫುಲ್ ಕ್ಲಿಯರ್ ಹಾಗೂ ರನ್ನಿಂಗಲ್ಲಿವೆ ಪ್ರಿಯ ವೀಕ್ಷಕರೇ. ಈ ಎರಡು ಟೇಲರ್ಗೆ ಸಂಬಂಧಪಟ್ಟ ಡಾಕ್ಯುಮೆಂಟ್ ಎಲ್ಲ ಫುಲ್ ಕ್ಲಿಯರ್ ಹಾಗೂ ರನ್ನಿಂಗಲ್ಲಿವೆ. ಇನ್ನು ಈ ಟೇಲರ್ಗಳ ಲೊಕೇಶನ್ ನೋಡಿದರೆ ಬಿಜಾಪುರದ ಸಿಂದಗಿ, ಬಿಜಾಪುರದ ಸಿಂದಗಿ ಲೊಕೇಶನ್ಗಾದರೆ ನಾಲ್ಕು ಗಾಲಿಯ ಟೇಲರ್ಗಳು ನೋಡೋದಕ್ಕೆ ಸಿಗುತ್ತದೆ ಪ್ರಿಯ ವೀಕ್ಷಕರೇ. ಓನರ್ ನಂಬರ್ ಕೂಡ ಕೆಳಗಡೆ ಟೈಟಲ್ನಲ್ಲಿ ಕೊಟ್ಟಿರುತ್ತೇನೆ. ಟೈರ್ ಬಟನ್ಸು 50% ಇದೆ ಅಂತ ಓನರ್ ಹೇಳ್ತಾ ಇದ್ದಾರೆ. ಈ ಟೇಲರ್ಗಳ ಟೈರ್ ಬಟನ್ಸು 50% ಇದೆ ಅಂತ ಓನರ್ ಹೇಳ್ತಾ ಇದ್ದಾರೆ ಪ್ರಿಯ ವೀಕ್ಷಕರೇ. ಓನರ್ ಎರಡು ಆಗಿದ್ದಾರೆ, ತೆಗೆದುಕೊಳ್ಳುವವರು ಮೂರನೇ ಓನರ್ ಆಗುತ್ತೀರಾ. ಈಗಾಗಲೇ ಎರಡನೇ ಓನರ್ ಹೊಂದಿದೆ ಪ್ರಿಯ ವೀಕ್ಷಕರೇ. ಈ ಟೇಲರ್ಗಳು ಎರಡನೇ ಓನರ್ ಹೊಂದಿದ್ದು ತೆಗೆದುಕೊಳ್ಳುವವರು ಮೂರನೇ ಪಾರ್ಟಿ ಆಗುತ್ತೀರಾ. ಇನ್ನು ಈ ವಾಹನದ ಇವಾಗಿನ ಮಾರಾಟದ ಬೆಲೆ ನೋಡೋದಾದರೆ 4 ಲಕ್ಷ, 4 ಲಕ್ಷ ಅಂತ ಓನರ್ ಹೇಳ್ತಾ ಇದ್ದಾರೆ. ಇದೇನು ಫಿಕ್ಸ್ ರೇಟ್ ಅಲ್ಲ ಪ್ರಿಯ ವೀಕ್ಷಕರೇ. ವ್ಯವಹಾರಕ್ಕೆ ಕೂತ್ರೆ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡುತ್ತೇನೆ ಅಂತ ಓನರ್ ಹೇಳ್ತಾ ಇದ್ದಾರೆ. 2021ರ ಮಾಡಲು, 4 ಲಕ್ಷ, ಬಿಜಾಪುರದ ಸಿಂದಗಿ ಲೊಕೇಶನ್ಗಾದರೆ ಈ ಟೇಲರ್ಗಳು ನೋಡೋದಕ್ಕೆ ಸಿಗುತ್ತದೆ. ಇದೇನು ಫಿಕ್ಸ್ ರೇಟ್ ಅಲ್ಲ ಪ್ರಿಯ ವೀಕ್ಷಕರೇ. ವ್ಯವಹಾರಕ್ಕೆ ಕೂತ್ರೆ ಇನ್ನೂ ನೆಗೆಸಬಲ್ ಮಾಡಿ ಕೊಡ್ತೇನೆ ಅಂತ ಓನರ್ ಹೇಳ್ತಾ ಇದ್ದಾರೆ. ದಯವಿಟ್ಟು ಯಾರೂ ಆನ್ಲೈನ್ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿಯ ಕಂಡೀಷನ್ ಮತ್ತು ಡಾಕ್ಯುಮೆಂಟನ್ನು ತಿಳಿದುಕೊಂಡು ಗಾಡಿಯನ್ನು ಕರೆ ಮಾಡಿ ಖರೀದಿ ಮಾಡಿ ಪ್ರಿಯ ವೀಕ್ಷಕರೇ. ಹೆಚ್ಚಿನ ಮಾಹಿತಿಗಾಗಿ ಓನರ್ ನಂಬರ್ ಕೂಡ ಕೆಳಗಡೆ ಟೈಟಲ್ನಲ್ಲಿ ಕೊಟ್ಟಿರುತ್ತೇನೆ. ಈ ಟೇಲರ್ಗೆ ಸಂಬಂಧಪಟ್ಟ ಯಾವುದೇ ಮಾಹಿತಿಗಾಗಿ ಓನರನ್ನು ಕಾಂಟ್ಯಾಕ್ಟ್ ಮಾಡಿ. ಹಾಗೂ ಇದೇ ತರಹದ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮನ್ನು ಫಾಲೋ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರಿಂದ ನಾನು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ಸ್ಕ್ರೀನ್ ಮೇಲೆ ದೊರೆಯುತ್ತದೆ. ಧನ್ಯವಾದಗಳು ಪ್ರಿಯ ವೀಕ್ಷಕರೇ.